ನಮಸ್ತೆ ಎಸ್ಎಲ್ಕಾ ನ್ಯೂಸ್ ವಾಹಿನಿಗೆ ಸ್ವಾಗತ ಸಿಟಿ ರವಿಗೆ ರಾಜ್ಯದಾದ್ಯಂತ ಹಾರ ಹಾಕಿ ಸಂಭ್ರಮಿಸುತ್ತಾ ಇರೋದು ಏನು ದೊಡ್ಡ ಸಾಧನೆ ಮಾಡಿದಾರಾ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ವಾಗ್ದಾಳಿ ಮಾಡಿದ್ದಾರೆ ಸೋಮವಾರ ಬೆಳಗಾವಿಯಲ್ಲಿ ಮಾತನಾಡಿದ್ರು ಹೆಣ್ಣಿಗೆ ಅಪಮಾನ ಮಾಡಿದ ಸಿಟಿ ರವಿ ಪರ ಬಿಜೆಪಿಗರು ನಿಂತಿರುವುದು ದೊಡ್ಡ ದುರಂತ ಅವರು ನನಗೆ ಹೇಳಿರುವ ಪದ ತಮ್ಮ ಆತ್ಮಸಾಕ್ಷಿಗೆ ಕೇಳಿಕೊಳ್ಳಲಿ ಅಂದಿದ್ದಾರೆ ಬಹಳಷ್ಟು ಸ್ವಲ್ಪ ನೋಡಿದೇಶ ಯಾಕಂತಂದ್ರೆ ನನಗೆ ಒಂಥರ ಶಾಕ್ ಶಾಕಿಂಗ್ ನ್ಯೂಸ್ ಯಾವತ್ತು ಕೂಡ ಯಾರ ಕಡೆಯಿಂದ ಸರದೂರು ಅಂತ ಅನಿಸ್ಕೊಂಡೆಲ್ಲ ಯಾಕಂದ್ರೆ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿಕೊಂಡು ಇಲ್ಲಿವರೆಗೆ ಬಂದಿದ್ದೀನಿ ನನ್ನ ಕರಿಯರ್ ಏನು ರೆಡ್ ಕಾರ್ಪೆಟ್ ಏನಿಲ್ಲ ಇಪ್ಪತ್ತಾರು ವರ್ಷ ಸಂಘರ್ಷ ಮಾಡಿ ಇಲ್ಲಿ ಬಂದಿದ್ದೀನಿ ಆದರೆ ಬಿ ಜೆ ಪಿಯ ಎಲ್ಲ ನಾಯಕರು ನೋಡಿದ್ರು ನನಗೆ ನಿಜವಾಗ್ಲೂ ಒಂದು ಕಡೆ ಅವ್ರ ಬಗ್ಗೆ ಮರುಕ ಇನ್ನೊಂದು ಬಂದ್ಕೆ ಇನ್ನೊಮ್ಮೆ ಹೇಳಬೇಕು ಅಂದರೆ ನಾಶೆ ಆಗುತ್ತೆ ಯಾಕಂತಂದ್ರೆ ಯಡಿಯೂರಪ್ಪಾಜಿ ಅವರ ಮಗ ಅಂತ ಆರ್ ಅಶೋಕ್ ಅವರು ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಯತ್ನಾಳ್ ಅವರು ಎಲ್ಲರವರು ಇವರೆಲ್ಲರೂ ಒಬ್ಬ ಮಹಿಳೆಯನ್ನ ಅಸಹ್ಯ ಮಾಡಿದಂಥ ವ್ಯಕ್ತಿಗೆ ಇವತ್ತು ಸಪೋರ್ಟ್ ಮಾಡೋದನ್ನು ನೋಡಿದ್ರೆ ಒಮ್ಮೆ ಮರಗು ಬರುತ್ತೆ ರಾಜಕಾರಣಕ್ಕೋಸ್ಕರ ತಮ್ಮ ಪಕ್ಷಕ್ಕೋಸ್ಕರ ಬಾಯಿ ತೆಗೆದ್ರೆ ರಾಮ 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 ಅಂತ ಹೇಳುವಂತ ಬಿಜೆಪಿಗೆ ನಾಚಿಕೆ ಆಗಬೇಕು ಹೇಳಿದ್ದು ಅವರು ಅನಿಸ್ಕೊಂಡವಳು ನಾನು ಇವತ್ತು ಇಡೀ ರಾಜ್ಯದಲ್ಲಿ ಹಾರ ತುರಾಯಿ ಹಾಕಿ ವೈಭವೀಕರಣ ಮಾಡಿಸ್ಕೊಳ್ತಾ ಇದ್ದಾರೆ ಸಿಟಿ ರವಿ ಅವರು ಅವರಿಗೆ ಆತ್ಮ ಸಾಕ್ಷಿ ಅಂತ ಏನಾದರೂ ಇದ್ರೆ ಅವರು ತಾಯಿಯ ಮಗ ಆಗಿದ್ರೆ ಅವರ ಹೆಂಡತಿ